So ನಮಸ್ಕಾರ ಎಲ್ರಿಗೆ ಸಹ. ಸೊ ಇವತ್ತಿನೇನು ವಿಷಯ ಅಂತ ಹೇಳಿದ್ರೆ ಕಾಂತಾರ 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 ಕಾಂತಾರ. ಸೊ ಒಂದೆರಡು ವರ್ಷ ಹಿಂದೆ ಕಾಂತಾರ ಮೂವಿ ಯಾವ ರೀತಿ ಒಂದು ಹವಾ ಸೃಷ್ಟಿ ಕ್ರಿಯೇಟ್ ಮಾಡಿತ್ತು ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತೇಳಿ ನಿಮಗೆಲ್ಲ ಗೊತ್ತು. ಸೊ ಸ್ಟಾರ್ಟಿಂಗ್ ಕಾಂತಾರ ಮಾಡಿದ್ದು ಬರೀ ಕನ್ನಡ ಆಡಿಯನ್ಸ್ಗೋಸ್ಕರ. ಅದಾದ ಬಳಿಕ ಅದು ಕನ್ನಡದಲ್ಲಿ ಹಿಟ್ಟಾಗಿ ಮತ್ತು ಹಿಂದಿ ಆಗಲಿ ಬೇರೆ ಬೇರೆ ಲ್ಯಾಂಗ್ವೇಜಿಗೆ ಹೋಗಿ ನಾಲ್ಕುನೂರು ಕೋಟಿ ಕಲೆಕ್ಷನ್ ಆಯಿತು. ಸೊ ಅದಾದ ಬಳಿಕ ರಿಷಬ್ ಶೆಟ್ಟಿ ಅವರಿಗೆ ಒಂದು ಐಡಿಯಾ ಬಂತು, ಇನ್ನು ಹೇಗೂ ಹಿಟ್ಟಾಗಿದೆ ಮೂವಿ, ನೆಕ್ಸ್ಟ್ ಮಾಡುವ ಅಂತ ಹೇಳಿ ಒಂದು ಸ್ಟೋರಿ ತಗೊಂಡು ಬಂದು ಹೊಂಬಾಳೆ ಅವರು ಪ್ರೊಡಕ್ಷನ್ ಮಾಡಿದರು. ಸೊ ಕಾಂತಾರ ಟೂ ಎಷ್ಟು ಒಂದು ಹದಿನಾರು ಕೋಟಿಯಲ್ಲಿ ಸ್ಟಾರ್ಟ್ ಆದ ಮೂವಿ ನಾನ್ನೂರು ಕೋಟಿ ಕಲೆಕ್ಷನ್ ಆಯಿತು. ಸೊ ಇನ್ನು ಈ ಪಾರ್ಟ್ ಟೂ ಮಾಡಿದ್ರು ಸಹ ಸಾವಿರ ಕೋಟಿ ಕಲೆಕ್ಷನ್ ಆಗ್ತದೆ ಅಂತೇಳಿ ಅವರಿಗೊಂದು ನಂಬಿಕೆಯಿಂದ ನೂರು ಕೋಟಿ ಮೇಲೆ ಇದಕ್ಕೆ ಖರ್ಚು ಮಾಡಿದ್ದಾರೆ. ಸೊ ಅದೇ ಥರ ಇವತ್ತು ಅದರದ್ದು ಟ್ರೇಲರ್ ಬಿಟ್ಟಿದ್ದಾರೆ. ಸೊ ಈ ಕಾಂತಾರ ಒನ್ ಟ್ರೇಲರ್ ಆಗಿ ಹಾಗೂ ಮತ್ತು ಈ ಓಲ್ಡ್ ಕಾಂತಾರ ನೀವು ನೋಡೋದಾದರೆ ಸಿಮಿಲರ್ ಇದೆ. ಸೊ ಅದರಲ್ಲಿ ಒಂದು ಪೊಲೀಸ್ ಹಾಗೂ ನಮ್ಮದು ಆದಿವಾಸಿಗಳ ಮಧ್ಯೆ ನಡೆಯುವ ಒಂದು ಘರ್ಷಣೆ ತೋರಿಸಿದ್ದಾರೆ. ಬಟ್ ಇದರಲ್ಲಿ ಒಂದು ರಾಜರು ಹಾಗೂ ನಮ್ಮದು ಯಾರು ಆದಿವಾಸಿ ಜನ, ಇದು ಸಹ ಸೇಮ್ ಅದೇ ಥರನೇ ಇದೆ, ಬುಡಕಟ್ಟು ಜನಾಂಗ. ಸೊ ಅವರ ಮಧ್ಯೆ ನಡೆಯುವ ಒಂದು ಘರ್ಷಣೆಯನ್ನು ಇದರಲ್ಲಿ ತೋರಿಸಿದ್ದಾರೆ. ಸೊ ಇದರಲ್ಲಿ ಜಾಗಗೋಸ್ಕರ ಕಾಂತಾರ ಟೂ ಅಲ್ಲಿ ಜಾಗಗೋಸ್ಕರ ನಡೆಯುವುದಾದರೆ ಇದರಲ್ಲಿ ಒಂದು ವ್ಯವಹಾರದ ವಿಷಯದಲ್ಲಿ ನಾವು ಟ್ರೇಲರಲ್ಲಿ ನೋಡುವ ಹಾಗೆ ನೋಡುವುದಾದರೆ ವ್ಯವಹಾರದ ವಿಷಯದಕ್ಕೆ ಜಗಳ ಆಗ್ತದೆ. ಸೊ ಅದರಲ್ಲಿ ಲಾಸ್ಟ್ ಸೀನಲ್ಲಿ ನೀವು ಕ್ಲೈಮ್ಯಾಕ್ಸಲ್ಲಿ ಕಾ ಗುಳಿಗ ಬಂದು ಯಾವ ಥರ ಗುಳಿಗಂದು ಅಬ್ಬರ ನೀವು ನೋಡಿದ್ರಿ. ಸೊ ಇದೇ ತ ಇದರಲ್ಲಿ ಸಹ ಆ ಗುಳಿಗಂದು ಇನ್ಕ್ಲೂಡ್ ಮಾಡಿದ್ದಾರೆ. ನಾವು ಅಂದ್ಕೊಂಡದ್ದು ಪಂಜುರ್ಲಿ ದೇವರದ್ದು ಹಿ ಹಳೆಯದು ಹಿಸ್ಟ್ರಿ, ದೇವರು ಹೇಗೆ ಬಂದರು ಅದರದ್ದು ಬಗ್ಗೆ ಎಲ್ಲ ಕತೆ ಮಾಡ್ಬೋದು ಅಂತ ಹೇಳಿ ಅಂದ್ಕೊಂಡದ್ದು. ಬಟ್ ಇದು ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ. ಸೊ ರಾಜರು ಅದೇ ಏನೇನೆಲ್ಲ ಇದೆ ಇದರಲ್ಲಿ. ಸೊ ಟ್ರೇಲರಲ್ಲಿ ಅಷ್ಟು ಬಿಟ್ಟು ಕೊಟ್ಟಿಲ್ಲ. ಸೊ ಈ ಮೂವಿ ಸಹ ಒಂದು ಸಾವಿರ ಕೋಟಿ ಕಲೆಕ್ಷನ್ ಆಗುವ ಎಲ್ಲ ಚಾನ್ಸಸ್ ಇದೆ. ಬಟ್ ನನ್ನ ಒಂದು ಅಭಿಪ್ರಾಯ ನೋಡೋದಾದರೆ ಅಷ್ಟು ನೀವು ಒಂದು ನೂರು ಕೋಟಿ ಬಜೆಟ್ ಹಾಕಿದಷ್ಟು ಎಕ್ಸ್ಪೆಕ್ಟೇಷನ್ ನನಗೆ ರೀಚ್ ಆಗಿಲ್ಲ. ಬಟ್ ತುಂಬ ಚೆನ್ನಾಗಿ ಬಂದಿದೆ, ಅಷ್ಟೇನು ಹೇಳೋಕ್ಕಿಲ್ಲ. ಸೊ ಈ ಒಂದು ಮೂವಿಯ ವಿಷಯದಲ್ಲಿ ನಮ್ಮ ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಜನರಿಗೆ ಕಾಂತಾರ ಬಂದ ಮೇಲೆ ಆದ ಒಂದು ಅನುಭವ ಭಾರಿ ಬೇಸರನ ಸಂಗತಿ. ಯಾಕೆಂತ ಹೇಳಿದರೆ ಸೊ ಕಾಂತಾರ ಬಂದಾದಮೇಲೆ ಸೊ ಎಷ್ಟೋ ನೀವು ಈ ರಿಯಾಲಿಟಿ ರಿಯಾಲಿಟಿ ಶೋ ಆಗಲಿ, ಒಂದು ಟ್ಯಾಬ್ಲೋ ಆಗಲಿ, ಒಂದು ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭೂತಕೋಲ ವೇಷ ಹಾಕಿಕೊಂಡು ಡ್ಯಾನ್ಸ್ ಮಾಡೋದು, ಸೆಲ್ಫಿ ತಗೊಳ್ಳೋದು, ಯಾವ್ಯಾವ ರೀತಿಯ ವೀಡಿಯೋ ನೀವೆಲ್ಲ ನೋಡಿದ್ದೀರಿ. ಸೊ ಇದನ್ನು ನಾವು ಕಾಂತಾರಕ್ಕೆ ಬ್ಲೇಮ್ ಮಾಡಲಿಕ್ಕೆ ಆಗೋದಿಲ್ಲ, ಇದರ ಮುಂಚೆನೂ ಇತ್ತು. ಬಟ್ ಜನರಿಗೆ ಗೊತ್ತಾಗಿದ್ದು ಒಂದು ಸಿನಿಮಾ ಮುಖಾಂತರ. ಸೊ ಸಿನಿಮಾ ಬಂದಾದಮೇಲೆ ಜನರಿಗೆ ಗೊತ್ತಾಗಿದೆ ಈ ಥರ ಇದೆ ಅಂತ ಹೇಳಿ ಎಲ್ಲ ವೇಷ ಹಾಕಿಕೊಂಡು ಭೂತದೆಲ್ಲ ದೇವರದ್ದೆಲ್ಲ ಅಪಹಾಸ್ಯ ಮಾಡಿದ್ದಾರೆ. ಸೊ ಇದಕ್ಕೆ ನಾವು ಕಾಂತಾರದ ನಾವು ದೋಷ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಏನೇ ಆಗಲಿ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಕೆ ಜಿ ಎಫ್ ಆದ ಬಳಿಕ ಕೆ ಜಿ ಎಫ್ ಯಾವ ರೀತಿಯಲ್ಲಿ ಒಂದು ಮೋಡಿ ಮಾಡಿತು, ಅದೇ ಥರ ಕಾಂತಾರ ಚಾಪ್ಟರ್ ಒನ್ ಸಹ ಒಂದು ಅದೇ ರೀತಿಯಾಗಲಿ ಆಗಬೇಕು ಅಂತ ನಾವೆಲ್ಲ ಒಂದು ಇಷ್ಟಪಡ್ತೇವೆ. ಸೊ ಇದರ ಬಗ್ಗೆ ನಿಮಗೆ ಈ ಮೂವಿ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ಇನ್ನು ಹೊಸ ಹೊಸ ವಿಡಿಯೋದೊಂದಿಗೆ ಬರ್ತೇನೆ, ಅಲ್ಲಿವರೆಗೆ ನಮಸ್ಕಾರ.